Hi friends, welcome to SiRi MaNe. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ಮಧ್ಯಾಹ್ನದಿಂದ. ಇದು ಮಧ್ಯಾಹ್ನ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದು. ಅಂದರೆ ಮಕ್ಕಳೆಲ್ಲರೂ ಕೂಡ ನಮ್ಮ ಅಮ್ಮ ಮನೆಗೆ ಹೊರಟಿದ್ರು. ಸಾರಿ, ಅಮ್ಮ ಮನೆಗೆಲ್ಲ, ಅಣ್ಣ ಮನೆಗೆ ಹೊರಟಿದ್ರು. ಯಾವಾಗಲೂ ಅಮ್ಮ ಮನೆ ಅಂತಲೇ ಹೇಳಿ ಹೇಳಿ ನನ್ನ ಬಾಯಿಗೆ ಯಾವಾಗಲೂ ಅಮ್ಮ ಅಂತಲೇ ಬರ್ತಾ ಇರ್ತಾರೆ. ಅಣ್ಣನ ಮನೆಗೆ ಹೊರಟಿದ್ರು. ಅವರು ಹೊರಡೋಕ್ಕೂ ಮೊದಲು ಜ್ಯೂಸೆಲ್ಲ ಮಾಡಿಕೊಡ್ತಾಯಿದ್ದೀನಿ. ಅಂದರೆ ನನ್ನ ಮಕ್ಕಳಿಗೆ ಯಾವತ್ತೂ ನನ್ನನ್ನು ಬಿಟ್ಟು ಇದ್ದಿದ್ದೇ ಇಲ್ಲ, ಅಥವಾ ನಾನು ನನ್ನ ಮಕ್ಕಳನ್ನೆಲ್ಲೂ ಬಿಟ್ಟಿದ್ದಿಲ್ಲ. ನನ್ನ ಪ್ರಕಾರ ನನ್ನ ಮಕ್ಕಳನ್ನ ಬಿಟ್ಟಿದ್ದಿದ್ದು ಅಂತಂದರೆ ನಾನು ಹಾಸ್ಪಿಟಲಲ್ಲಿ ಇದ್ದಾಗ ಅಂತ ಅನ್ಬೋದು ಅಷ್ಟೇ. ನನಗೆ ಏನಾದರೂ ಹುಷಾರಿಲ್ಲದೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ಅಷ್ಟೇ ನನ್ನ ಮಕ್ಕಳನ್ನ ಬಿಟ್ಟಿರ್ತಾಯಿದ್ದೆ. ಅದು ಅಮ್ಮನ ಮನೇಲೇ ಇರ್ತಿದ್ರು, ಮತ್ತು ಡೈಲಿ ಬರೋದು ಹೋಗೋದು ಈ ಥರನೇ ಇರ್ತಿತ್ತು. ಬಟ್ ಈ ಸರಿ ಅಣ್ಣ ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸರಿ ಆಯಿತು, ಅವ್ರಿಗೂ ಒಂದು ಚೇಂಜಸ್ ಇರುತ್ತೆ, ಮಕ್ಳಿಗೂ ಕೂಡ ಹೋಗಿ ಬರಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಈಗ ಇಲ್ಲಿ ಮಕ್ಳಿಗೆಲ್ಲರಿಗೂ ಕೂಡ ಒಂದು ಮ್ಯಾಂಗೋ ಸ್ಮೂತಿ ಮಾಡ್ತಾಯಿದ್ದೆ. ಅಂದರೆ ಹಾಲೆಲ್ಲ ಹಾಕಿಬಿಟ್ಟು ಬೆಲ್ಲ ಹಾಕಿ ಮಾವಿನಹಣ್ಣು ಹಾಕಿ, ಇದೇನೋ ಮಾವಿನಹಣ್ಣು ಕೆ ಜಿ ಇನ್ನೂರು ರೂಪಾಯಿ ಅಂತ ಹೇಳಿದರು. ಎರಡೇ ಹಣ್ಣು ಬಂದಿದ್ದು, ಬಟ್ ಏನು ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬಟ್ ಜ್ಯೂಸ್ ಮಾಡಿಬಿಟ್ಟು ಎಲ್ಲರೂ ಕುಡಿದ್ವಿ. ಇನ್ನೇನು ಮಾಡೋದು, ಚೆನ್ನಾಗಿರಲಿ ಇಲ್ಲದೆ ಹೋಗಲಿ, ದುಡ್ಡು ಕೊಟ್ಟು ತಂದಿದ್ದೀವಿ ಅಂದಮೇಲೆ ತಿನ್ನಲೇಬೇಕು ಕುಡಿಲೇಬೇಕು ಅನ್ನೋ ಥರ. ಇದು ಅದು ನೆಕ್ಸ್ಟ್ ಡೇ ವ್ಲಾಗು, ಅಮ್ಮ ಮನೆಗೆ ಬಂದಿರೋ ಅಂಥದ್ದು. ಬೆಳಗ್ಗೆನೇ ಇಲ್ಲಿ ಅಮ್ಮ ದೋಸೆ ಮಾಡ್ತೀನಿ ಅಂತ ಹೇಳಿದ್ರು. ಜೊತೆಗೆ ಆಲೂಗೆಡ್ಡೆ ಎಲ್ಲ ಬೇಯಿಸಿಟ್ಟಿದ್ರು. ನಾನು ಬೆಳಗ್ಗೆ ಬಂದೆ, ಸ್ವಲ್ಪ ಕೆಲಸ ಎಲ್ಲ ಇತ್ತು, ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿಗಿಲ್ಲೇ ಬಂದ್ಬಿಡು ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆ ಬಂದೆ. ಬಂದಿದ್ದ ತಕ್ಷಣ ಅಮ್ಮ ಇಲ್ಲಿ ಆಲೂಗಡ್ಡೆ ಪಲ್ಯಗೆಲ್ಲ ರೆಡಿ ಮಾಡ್ಕೊಂಡು ನಾನು ಒಂದು ಕಡೆ ಚಟ್ನಿ ಮಾಡ್ಕೊಳ್ತೀನಿ, ದೋಸೆ ಮಾಡೋಣ, ಅಳಿಯ ಬಂದು ಕಾಯ್ತಾ ಇದ್ದಾರೆ, ಫಸ್ಟ್ ತಿಂಡಿ ಕೊಡೋಣ ಅವ್ರಿಗೆ ಅಂತಿದ್ರು.
ಅಮ್ಮ ಕಾಣಿಸಲ್ಲ ಫ್ರೆಂಡ್ಸ್, ನೀಟಾಗಿ ಕತ್ಲೆ ಕಾಣಿಸ್ತಾವೆ, ನಾವು ಮಾತ್ರ ಬೆಳ್ಳು ಕಾಣಿಸ್ತಾ ಇದ್ದೀನಿ.
ನೀನು ಬೇಡ ಬರವ. ಹ್ಞೂ ಕಣವ, ನಾನು ಕರ್ಗ ಹೋಗಿದ್ದೀನಿ, ಬಿಸಿಲಲ್ಲಿ ಒಣಗಿ ಕಣ್ ಬರವ.
ಹಾಂ, ಹ್ಞೂ, ಎಲ್ಲಿ ಏನಮ್ಮ ಕೆಲಸ ಮಾಡಕ್ಕೆ ಹೋಗಿದ್ದೆ ಬಿಸಿಲಲ್ಲಿ ಏನಾದರು?
ಅಯ್ಯೋ, ನನ್ನ ಟೆರೆಸ್ ಮೇಲೆ ನನ್ನ ಮಕ್ಕಳು, ನನ್ನ ಗಿಡಗಳು, ನನ್ನವು.
ಅಯ್ಯೋ ರಾಮ, ನೋಡಿ ತೋರಿಸ್ತೀನಿ ಫ್ರೆಂಡ್ಸ್ ಅವ್ರ ಮಕ್ಳುಗಳು ಯಾರ್ಯಾರು ಏನು ಎತ್ತ ಅಂತ. ಈಗ ನಮಗಿಂತ ಹೆಚ್ಚು ಮುಖ್ಯ ಅವರೇ ಆಗ್ಬಿಟ್ಟಿದ್ದಾರೆ. ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಈ ಮಕ್ಳಿಗಿಂತ ಈಗ ಆ ಮಕ್ಕಳು ಮುಖ್ಯ ಆಗ್ಬಿಟ್ಟಿದ್ದಾರೆ.
ನೀವೆಲ್ಲ ದೊಡ್ಡವರಾಗೋದ್ರಲ್ವ
ಹಾಂ, ನಮ್ಮ ಫ್ರೆಂಡ್ಸ್ ಹಲಸಿನ ಹಣ್ಣು ತಿಂತಾ ಇದ್ದೀನಿ. ಬೆಳಗ್ಗೆನೆ ದೋಸೆ, ಪಲ್ಯ, ಚಟ್ನಿ ಎಲ್ಲ ಫುಲ್ ಚೆನ್ನಾಗಿ ತಿಂದಿದ್ದಾಯಿತು. ಸುಮಾರು ಹದಿನೈದು ವರ್ಷಗಳ ನಂತರ ನನ್ನ ನಮ್ಮಮ್ಮನ ಒಂದು
ಲೈಫು ಅದೇನು ಜೀವನ
<laughs> ಮತ್ತೆ ರೀಕ್ರಿಯೇಟ್ ಆಗಿರೋದು.
ಈ ಥರ.
ಹ್ಞೂ ಆಯ್ತು,
ಏನು ಮಾಡೋದು ಪುಟಿ, ಇದು ಮಾಡೋದ ಪುಟಿ ಅಂತ ಇಬ್ರು ಮಾತಾಡ್ಕೊಂಡವಾಗ.
ಹದಿನೈದು ವರ್ಷದಿಂದ ಈ ಒಂದು ಚಾನ್ಸು ಟೈಮು ಸಿಕ್ಕೇ ಇರಲಿಲ್ಲ ನಮಗೆ. ಫೈನಲಿ ಇವತ್ತು ಸಿಕ್ಕಿದೆ. ನಾವು ನಮ್ಮಮ್ಮ ಇಬ್ಬರೇ ಇದ್ದೀವಿ ಇಡೀ ಮನೆ ತುಂಬ.
ಇವತ್ತು ವೀಡಿಯೋ ಮಾಡ್ತಾಯಿದ್ದೀವಿ, ಅವತ್ತು ವೀಡಿಯೋ ಮಾಡ್ತಿರ್ಲಿಲ್ಲ ಅಷ್ಟೇ.
ಹ್ಞೂ ಅವಾಗ ಯಾವ ವ್ಲಾಗು ಇರಲಿಲ್ಲ,
ಏ ನಿನ್ನ ಮದುವೆನೇ ಆಗಿರ್ಲಿಲ್ಲಲ್ಲ, ನಿನ್ನ ಬ್ಲಾಗ್ ಎಲ್ಲಿತ್ತು?
ಇವಾಗ ವ್ಲಾಗ್ ಮಾಡ್ತಾ ಇದ್ದೀವಿ ಅಮ್ಮ ಮಗಳು.
ವಾ ಬಂದೆ ತಳವ, ಬಂದೆ ಬಂದೆ ಅದೇ ಪಾರ್ಸಲ್ ತಗೊಳವ.
ಅಮ್ಮ ಮಗಳು ಇಬ್ಬರೇ, ನಾವಿಬ್ಬರೇ ಇದ್ದೀವಿ. ಮಕ್ಕಳೆಲ್ಲ ಎಲ್ಲೋದ್ರು ಅಂತ ಅನ್ಕೋಬೋದು ನೀವು. ಮಕ್ಕಳೆಲ್ಲರೂ ಕೂಡ ಮಕ್ಕಳು ಅಪ್ಪ ಎಲ್ಲ ಅಣ್ಣ ಮನೆ. ನಾವು ನಮ್ಮಮ್ಮ ಮಾತ್ರ ಇಲ್ಲಿದ್ದೀವಿ. ನಾವು ಯಾಕೆ ಹೋಗಲಿಲ್ಲ? ನಮ್ಮಮ್ಮಂಗೆ ಸುಮಾರು ಕೆಲಸಗಳಿದ್ದಾವೆ, ಅದಕ್ಕೆ ಹೋಗಿಲ್ಲ. ಯಾಕಂದರೆ ನಾಳೆ ಮತ್ತೆ ಒಂದು ಮದುವೆ ಇದೆ, ಮದುವೆಗೆಲ್ಲ ಮತ್ತೆಲ್ಲ ಸೇರಬೇಕು, ಹೋಗಬೇಕು. ಹಾಗಾಗಿ ನಾವು ನಮ್ಮಮ್ಮ ಇಬ್ಬರೇ ಇದ್ದೀವಿ ಇಲ್ಲಿ. ಬಟ್ ಇವತ್ತು ಸ್ಪೆಷಲ್ ಏನು ಅಂದರೆ, ಒಂದೇ ಮದರ್ಸ್ ಡೇ ದಿನ ಅಮ್ಮನಿಗೇನು ಸ್ಪೆಷಲಾಗಿ ಮಾಡಿಕೊಟ್ಟಿಲ್ಲ ನಾವು, ಏನು ವಿಶ್ ಇಲ್ಲ, ಬರೀ ಹೊರಗಡೆ ಹೋಗಿದ್ದಾಯಿತು. ಅದಕ್ಕೆ ಇವತ್ತು ನಮ್ಮ ಅಮ್ಮಂಗೆ ಸ್ಪೆಷಲಾಗಿ ಮದರ್ಸ್ ಡೇಗೆ ಚಿಕನ್ ಬಿರಿಯಾನಿ ಮಾಡೋಣ. ಅದಕ್ಕೋಸ್ಕರ ಆಲ್ರೆಡಿ ಚಿಕನ್ ತಂದಾಗಿದೆ.
ಇರೋದು ಇಬ್ಬರಲ್ವಾ, ಅದಕ್ಕೆ.
ಮನೆ ಇರೋದು ಇಬ್ಬರೇ ಆದ್ರೂ ನಾವು ನಾವು ಸೆಲೆಬ್ರೇಟ್ ಮಾಡ್ಕೋತಾ ಇದೀವಿ. ನಮ್ಮಮ್ಮನಿಗೆ ನಾನು, ನನಗೆ ನಮ್ಮಮ್ಮ ನನಗೆ.
ಹ್ಞೂ, ಎಲ್ಲ ಹಂಗೆ ಮಾಡ್ಕೋತಾ ಇದ್ವಿ.
ಹ್ಞೂ
ಯಾರು ಇಲ್ಲ ಅಲ್ವ, ನಾವೇ.
ನಾನು ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ಇಷ್ಟು ವರ್ಷದಲ್ಲಿ ನನ್ನ ಮಕ್ಳಾದಾಗಿಂದ ಮಕ್ಕಳನ್ನ ಬಿಟ್ಟಿರೋದು ಅಲ್ವಾ ಅಮ್ಮ?
ಮಕ್ಕಳಾದ ತಾವಿಂದ, ಮದುವೆ ಆದ ತಾವಿಂದ
ಹಾಂ,
ಇರೋದು.
ಒಂದ್ಸರಿನೂ ನಾನು ನನ್ನ ಮಕ್ಕಳನ್ನ ಯಾವತ್ತೂ ಹಿಂಗೆ ಒಂದಿನ ಅವರು ನನ್ನ ಬಿಟ್ಟಿಲ್ಲ, ನಾನು ಅವ್ರು ಬಿಟ್ಟಿಲ್ಲ ಫ್ರೆಂಡ್ಸ್. ಎಲ್ಲೂ ಹೋಗಿದ್ದಿಲ್ಲ ಅವರು.
ಅಷ್ಟೇ
ನಮ್ಮ ಅಮ್ಮನ ಮನೆ ಬಿಟ್ಟರೆ ನಾವು ಎಲ್ಲೂ ಹೋದವರು ಅಲ್ಲ, ಇದ್ದವರು ಅಲ್ಲ. ಬರ್ತಾ ಇದ್ದಿದ್ದೆ ಅಮ್ಮನ ಮನೆ. ನಾನು ನಮ್ಮ ಮನೇಲಿ ಇದ್ರು ಇಲ್ಲ, ಮಕ್ಳು ಅಮ್ಮ ಮನೇಲಿದ್ದವರು, ಇಲ್ಲಾಂದ್ರೆ ನಾನು ಬಂದಿಲ್ಲೇ ಇರ್ತಾ ಇದ್ದೆ. ಇಷ್ಟೇ ನಮ್ದು ಪ್ರಪಂಚ ಇತ್ತು. ಫಸ್ಟ್ ಟೈಮ್ ನಮ್ಮ ಅಮ್ಮನೂ ಅವ್ರ ಮೊಮ್ಮಕ್ಕಳನ್ನ ಬಿಟ್ಟು,
ಹೌದು.
ನಾನು ನನ್ನ ಮಕ್ಕಳನ್ನ ಬಿಟ್ಟು ಇರೋದು
ಅಲ್ಲ, ಯಾರ ಮನೆಗೂ ಗೊತ್ತಿಲ್ಲ, ಅವ್ರ ಮಾವನ ಮನೆ, ನಿಮ್ಮ ಅಣ್ಣನ ಮನೆ ಇರ ಅಂತ ಹೋಗಿರೋದು.
ಫಸ್ಟ್ ಟೈಮ್
ಅಣ್ಣನ ಮನೆ ಕಳಿಸ್ಕೊಟ್ಟಿರೋದು,
ಅಣ್ಣನ ಮನೆಗೆ ನನ್ನ ಮಕ್ಕಳು ಹೋಗಿದ್ದು,
ಅವ್ರ ಸೋದರ ಮಾವನ ಮನೆಗೆ,
ಮಾವನ ಮನೆ ಅಂತ.
ಮಾವನ ಮನೆ.
ಇವಾಗ ಸಿಂಪಲ್ಲಾಗಿ ಒಂದು ಚಿಕನ್ ಬಿರಿಯಾನಿ ಮಾಡ್ಕೊತಾ ಇದ್ದೀವಿ ಮಧ್ಯಾಹ್ನ ಊಟಕ್ಕೆ, ಮೂರೇ ಜನಕ್ಕೆ, ನನಗೆ, ಅಮ್ಮಂಗೆ, ಮನೆಯವ್ರಿಗೆ. ಹಾಗಾಗಿ ಇಲ್ಲೊಂದು ಸ್ವಲ್ಪ ಚಿಕನ್ಗೆ ನಾನಿಲ್ಲಿ ಅರಿಶಿನ ಮತ್ತು ಧನಿಯಾ ಪುಡಿ, ಸ್ವಲ್ಪ ಖಾರಕ್ಕೆ ಬೇಕಾದಷ್ಟು ಖಾರದ ಪುಡಿ, ಪೆಪ್ಪರ್ ಪೌಡರು, ಸ್ವಲ್ಪ ಗರಂ ಮಸಾಲ ಪೌಡರು, ಮೊಸರು, ಇದು ಉಪ್ಪು ಇಷ್ಟನ್ನು ಹಾಕಿ ಸ್ವಲ್ಪ ಮ್ಯಾರಿನೇಟ್ ಮಾಡಿಡೋಣ ಅಂತ ಹೇಳಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಹಂಗೂ ನಾನು ಚಿಕನ್ ಗ್ರೇವಿ ಎಲ್ಲನೂ ಮಾಡೋಣ ಈಗಲೇ ಅಂತ ಅಂದ್ಕೊಂಡೆ. ಅಮ್ಮ ಬೇಡ ಬೇಡ ಸಾಕು, ಬಿರಿಯಾನಿ ಒಂದು ಮಾಡು, ಮೊಸರು ಬಜ್ಜಿ ಮಾಡ್ಕೊಂಡು ತಿನ್ನೋಣ ಅಂತ ಅಂದರು. ಹಾಗಾಗಿ ಬಿರಿಯಾನಿ ಮಾಡಿದ್ದಂಥದ್ದು ಇದು ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ. ನಾನು ಇಲ್ಲಿ ನಿಂಬೆಹಣ್ಣಿನ ರಸ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಪೆಪ್ಪರ್ ಪೌಡರು, ಮೊಸರು, ಸ್ವಲ್ಪ ಉಪ್ಪು ಇದಿಷ್ಟು ಹಾಕಿ ಮೊಸ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಮ್ಯಾರಿನೇಟ್ ಮಾಡಿ ಇಟ್ಟೆ. ಆನಂತರ ಇಲ್ಲಿ ನಾನು ಕಡಾಯಿಗೆ ಸ್ವಲ್ಪ ಸ್ಪೈಸಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಏನೇನಪ್ಪ ಅಂದರೆ ಸೋಂಪು ಒಂದು ಅರ್ಧ ಸ್ಪೂನಷ್ಟು ಸೋಂಪು, ಒಂದು ಸ್ಪೂನಷ್ಟು ನಾನು ಕಸೂರಿ ಮೇಥಿ, ಒಂದು ಎರಡು ಪಲಾವ್ ಎಲೆ, ಮತ್ತು ಸ್ಟಾರ್ ಹೂ ಒಂದು, ಅನಾನಸ್ ಹೂ ಅಂತ ಹೇಳಿ ಬರುತ್ತಲ್ಲ ಅದು ಒಂದು ಸಣ್ಣದಾಗಿರುವಂಥ ಒಂದು ಪೀಸು. ಇಷ್ಟು ನಾನು ಸ್ಪೈಸಸ್ ಹಾಕಿರೋದು. ಚಕ್ಕೆ, ಲವಂಗ, ಮೆಣಸು ಎಲ್ಲ ಏನೂ ಹಾಕಿಲ್ಲ. ಯಾಕಂದರೆ ಆಲ್ರೆಡಿ ನಾನು ಚಿಕನಿಗೆ ಮ್ಯಾರಿನೇಟ್ ಮಾಡೋದಕ್ಕೆ ಪೆಪ್ಪರ್ ಪೌಡರೆಲ್ಲ ಹಾಕಿರೋದ್ರಿಂದ ಮತ್ತು ಗರಂ ಮಸಾಲ ಎಲ್ಲ ಹಾಕಿರೋದ್ರಿಂದ ಮತ್ತು ಇದಕ್ಕೆ ಚಕ್ಕೆ ಲವಂಗ ಎಲ್ಲ ಹಾಕಿದ್ರೆ ತುಂಬಾ ಸ್ಪೈಸಿ ಅನ್ಸೋದಕ್ಕೆ ಶುರುವಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳಿದಾಗೆ ಬರೀ ಸೋಂಪು, ಕಸೂರಿ ಮೇಥಿ, ಪಲಾವ್ ಎಲೆ, ಆಮೇಲೆ ಸ್ಟಾರ್ ಹೂ, ಅನಾನಸ್ ಹೂ ಇಷ್ಟನ್ನು ಹಾಕಿ ಆನಂತರ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಜೊತೆಗೆ ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಿಮಗೆ ಖಾರಕ್ಕೆ ಯಾವ ರೀತಿ ಬೇಕೋ ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾನು ಖಾರದ ಪುಡಿ ಹಾಕಿದ್ದೀನಿ ಸ್ವಲ್ಪ, ಆದರೂ ಕೂಡ ಇಲ್ಲಿ ಇನ್ನೊಂದು ಸ್ವಲ್ಪ ಖಾರಕ್ಕೆ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಷ್ಟನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ಳುವಂಥದ್ದು. ಈಗ ಇಲ್ಲಿ ನಾನು ಯಾವುದೇ ಸ್ಪೈಸಸ್ನ ಹಾಕ್ತಾಯಿಲ್ಲ, ಯಾಕಂದರೆ ಮತ್ತೆ ಸ್ಪೈಸಸ್ ಹಾಕಿದರೆ ಅದೊಂಥರ ಮುಖಕ್ಕೆ ಹೊಡೆದಂಗೆ ತಿನ್ನೋಕ್ಕೆ ಆಗಲ್ಲ. ಬಟ್ ಸಾಕು ಅಷ್ಟು. ನಾವು ಸೊ ರುಬ್ಬೋದಕ್ಕೆ ಮಸಾಲೆಗೆ ಏನು ಹಾಕ್ಕೊಂಡಿದ್ದೀವಿ ಅಷ್ಟೇ ಸಾಕು. ಇಲ್ಲಿ ಮತ್ತೆ ನಾನು ಕಡಾಯಿಗೆ ಎಣ್ಣೆ ಹಾಕಿ ಒಂದು ಗಡ್ಡೆಯಷ್ಟು ಈರುಳ್ಳಿ, ಒಂದು ಅರ್ಧ ಟೊಮೆಟೊ ಹಾಕಿದ್ದೀನಿ, ಜಾಸ್ತಿ ಹಾಕಿಲ್ಲ. ಯಾಕಂದರೆ ನಾನು ಮಸಾಲೆ ರುಬ್ಬೋದಕ್ಕೂ ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇಲ್ಲಿ ಚಿಕನ್ಗೂ ಕೂಡ ನಾನು ನಿಂಬೆಹಣ್ಣಿನ ರಸ ಹಾಕಿರೋದ್ರಿಂದ ಜಸ್ಟ್ ಒಂದು ಅರ್ಧ ಟೊಮೆಟೊ, ಒಂದು ಗಡ್ಡೆ ಈರುಳ್ಳಿ ಹಾಕಿ ನಾವು ಏನು ಮೊಸರಲ್ಲಿ ಮ್ಯಾರಿನೇಟ್ ಮಾಡಿದ್ವಿ ಚಿಕನನ್ನು ಸೇರಿಸಿ ಇದನ್ನು ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡಬೇಕು. ಆನಂತರ ನಾವೇನು ರುಬ್ಬ ಮೊದಲೇ ಹುರಿದಿಟ್ಕೊಂಡಿದ್ವಿ ಅದನ್ನು ರುಬ್ಬಿಟ್ಟು ಇದಕ್ಕೆ ಹಾಕೊಳ್ಳೋ ಅಂಥದ್ದು. ನಿಜವಾಗ್ಲೂ ನೀವೇ ಹೇಳ್ತೀರಾ ಅದನ್ನೇನಾದರೂ ಟ್ರೈ ಮಾಡಿದ್ರೆ ಸೂಪರಾಗಿದೆ ಅಂತ. ಈ ಚಿಕನ್ ಇರೋ ಜಾಗದಲ್ಲಿ ನೀವು ಆಲೂಗೆಡ್ಡೆ ಹಾಕಿ ಮಾಡ್ಬೋದು, ಆಲೂ ದಮ್ ಬಿರಿಯಾನಿ ಥರ, ಅಥವಾ ಮಶ್ರೂಮ್ ಹಾಕಿ ಮಶ್ರೂಮ್ ದಮ್ ಬಿರಿಯಾನಿ ಮಾಡ್ಕೋಬೋದು. ಇಲ್ಲಾಂದರೆ ವೆಜಿಟೇಬಲ್ಸ್ ಹಾಕು ಕೂಡ ನೀವು ಪಲಾವ್ ಥರನೂ ಮಾಡ್ಕೋಬೋದು. ಬಟ್ ಸೇಮು ಮೊಸರಲ್ಲೇ ನೀವು ಒಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿಟ್ಟೆ ನೀವು ಡಿಟ್ಟೋ ಮಾಡಿ ವೆಜಿಟೇಬಲ್ಸ್ ಹಾಕಿ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನಿಲ್ಲಿ ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಚಿಕನಲ್ಲಿ ಹುರಿದಿಟ್ಕೊಂಡಿದ ನಂತರ ಆಮೇಲೆ ಸ್ವಲ್ಪ ನೀರು ಎಷ್ಟು ಬೇಕು ಅಕ್ಕಿಗೆ, ಒನ್ ಇಷ್ಟು ಟೂ ನಂತರ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ಅಷ್ಟು ನೀರು ಬೇಕು. ಬಟ್ ನಮಗಿಲ್ಲಿ ಚಿಕನೆಲ್ಲ ನೀರು ಬಿಟ್ಟಿರೋದ್ರಿಂದ ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಒಂದೂವರೆ ಲೋಟ ನೀರು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಅಕ್ಕಿ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಎರಡು ಕಪ್ಪು. ನಾನು ಇಲ್ಲಿ ಹಾಕಿದ್ದು ಒಂದು ಮೂರು ಲೋಟ ನೀರು ಹಾಕಿದೆ. ಹಾಕಿಬಿಟ್ಟು ಅದು ಕುದಿಬೇಕಾದ್ರೆ ಆ ನಂತರ ನಾನು ಅಕ್ಕಿನ ಸೇರಿಸಿದಂಥದ್ದು. ಈಗ ನೀವೇ ನೋಡ್ತಿದ್ದೀರಾ ಬಿರಿಯಾನಿ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮಮ್ಮ ಅಂತೂ ಎಷ್ಟು ಇಷ್ಟಪಟ್ಟರು ಅಂದರೆ ನಿಜವಾಗ್ಲೂ ಕಣೆ ತುಂಬ ಚೆನ್ನಾಗಿ ಮಾಡಿದ್ಯಾ. ಒಂದೊಂದು ಸರಿ ಒಂದೊಂದು ಸರಿ ನಾನು ಅಡುಗೆ ಮಾಡ್ಬೇಕಾದ್ರೆ ಹಾಳಾಗಿಬಿಡತ್ತೆ ಅದು, ಅದು ಯಾಕೆ ಅಂತ ಗೊತ್ತಿಲ್ಲ. ಅದು ತುಂಬ ಚೆನ್ನಾಗಿ ಮಾಡಬೇಕು ಅಂತಲೇ ಹೋಗ್ತೀನಿ, ಬಟ್ ಹಾಳಾಗಿ ಹೋಗ್ಬಿಡುತ್ತೆ. ಇವತ್ತಂತೂ ಸೂಪರಾಗಿ ಆಗಿತ್ತು ಈ ಬಿರಿಯಾನಿ.
ಮಾಡ್ಕೊಂಡು ತಿಂತಾ ಇದ್ದೀನಿ.
ಮಕ್ಕಳಿಲ್ಲ, ಗಂಡ ಇಲ್ಲ, ಸಂಸಾರ ಇಲ್ಲ.
ಇಲ್ಲ, ಮನೇಲಿ ಕೊಟ್ಟು ಕಳ್ಸಿಲ್ವಾ? ಓ, ಅಳಿಯನ್ ಕೊಟ್ಟಿದ್ದೀವಿ ಫ್ರೆಂಡ್ಸ್. ಇಲ್ಲ, ಅಳಿಯನ್ ಕಳ್ಸ್ಬಿಟ್ಟೆ ನಾನು ತಿಂತಾ ಇರೋದು.
ಹೌದು.
ನೀನು ಮಾಡೋದು ಕೆಲಸ. ಅವರೇ ನಮ್ಮನ್ನೇನು ಕಾಯ್ತಾರ?
ಮಾಡೋಣ. ಅಲ್ಲ, ಅವ್ರ ಕಾಯಲ್ಲ ಹೊರಗಡೆ.
ಅವ್ರಿಗೆ ಏನು ಬೇಕಾ ಆಚೆ ಹೋಗ್ತಾರೆ. ನಾವು ಮನೇಲಿ ಮಾಡಿಲ್ಲ, ಟೈಮ್ ಆಯಿತು ಅಂದರು ಸೀದಾ ಹೋಗ್ಬಿಟ್ಟು.
ಹಾಂ, ಸ್ವಲ್ಪ ಹಾಕವ, ಸ್ವಲ್ಪ ಸ್ವಲ್ಪ ಕೊಡು.
ನಮ್ಮಮ್ಮ ಡಯಟ್ ಮಾಡ್ತಾರೆ ಫ್ರೆಂಡ್ಸ್.
ಡಯಟ್ ಇಲ್ಲ, ಅಯ್ಯೋ ಯಪ್ಪ, ನಾನು ಡಯಟ್ ಮಾಡಿಬಿಟ್ರೆ ಕತೆ ಮುಲುಕಬಿಡ್ತೀನಿ.
ಅಥವಾ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅವರು ಸ್ವಲ್ಪ ಹಾಕು ಅಂತವ್ರೆ.
ಸಾಕು, ಇಲ್ಲ ಇಲ್ಲ, ಆಮೇಲೆ ತಿಂದಾದ್ಮೇಲೆ ಹಾಕೊಳ್ಳೋಣ ಕಣವ. ಸಾಕು ಸಾಕು ತಾಯಿ.
ಹೆಂಗಿದೆ ಟೇಸ್ಟ್ ನೋಡೋಣ.
ಓ,
ಮೊಸರು ಬಜ್ಜಿ ಎಲ್ಲ ಏನೂ ಮಾಡಿಲ್ಲ, ನಮ್ಮ ಮನೆಯವ್ರಿಗೆ ಮಾತ್ರ ಮಾಡ್ಬಿಟ್ಟು ಕಳಿಸಿದ್ವಿ. ಈಗ ನಾವು ತಿಂತ
ನಮ್ಮ ಮಾತ್ರ ಇವಾಗ ಅಮ್ಮ ಮಗಳ ಜೀವನ
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಮದುವೆ ಆದಾಗಿಂದ ನನಗೆ ಗೊತ್ತಿರಂಗೆ ನಾವು ಈ ಥರ ಎಲ್ಲ ಮಾಡ್ಕೊಂಡು ತಿಂತಾ ಇರೋದು.
ಹೆಂಗ್.
ನಾನು ಮದುವೆ ಆದಾಗಿಂದ, ಮದುವೆ ಮುಂಚೆನೂ ಹಂಗೆ ತಿಂತಿರ್ಲಿಲ್ಲ, ಯಾಕಂದ್ರೆ ನಮ್ಮ ಅಣ್ಣ ಇದ್ರಲ್ಲ ಅವಾಗ.
ಹ್ಞೂ
ಹ್ಮ್ ನಾವೇನೇ ಮಾಡಿದ್ರು ಅವ್ರಿಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇಡ್ತಾ ಇದ್ವಿ ಅವಾಗ.
ಹ್ಞೂ ಬರೋಣಲ್ಲ.
ಹ್ಮ್ ನಾನ್ ವೆಜ್. ಮತ್ತು ಅವನು ಅಷ್ಟೇ, ನಮ್ಮ ಅಣ್ಣನು ಅವ್ನು ಜಾಸ್ತಿ ಪರೋಟ, ಗ್ರೇವಿ, ಪರೋಟ ಜಾಸ್ತಿ ಫೇಮಸ್ಸು
ಒಟ್ಟಲ್ಲಿ ಮೂರು ಜನ ಅವಾಗ ಜಾಸ್ತಿ ಜೊತೆ ಸೇರ್ತಿದ್ದದ್ದು.
ತಿಂತಾ ಇದ್ದಿದ್ದು.
ಇವತ್ತು ನಾವಿಬ್ಬರೇ ಇದ್ದೀವಿ.
ಹ್ಞೂ ಅಂದರೂ ಬಿರಿಯಾನಿ ಮಾಡ್ಕೊಂಡು ಸಾಯಂಕಾಲಕ್ಕೆ ಗ್ರೇವಿಗೆ ಇಟ್ಟಿದ್ದೀನಿ, ಸ್ವಲ್ಪ ಗ್ರೇವಿ ಮಾಡಿಬಿಟ್ಟು ಚಪಾತಿ
ಚಪಾತಿ ಪುರಿನೋ ಏನೋ ಚಪಾತಿನೋ ಹ್ಞೂ ಮಾಡ್ಕೊಳ್ಳೋದು ಚಪಾತಿ.
ಚಪಾತಿ ಎಣ್ಣೆ ಪದಾರ್ಥ ಕಮ್ಮಿ ಮಾಡೋಣ. ಬಟ್ ಆದರೂ ನಾನು ಯಾವಾಗಲೂ ಅನ್ನೋದು, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡ್ತೀನಿ ನಾನು ಅಂತ ಅನ್ಕೊತಿದ್ದೆ. Cloud nine ಅಥವಾ cloud nine cloud kitchen cloud nine ಬರ್ತಾಯಿದ್ದೆ, ಟಿ ವಿ ನೈನ್ ಹೋಗಿ ಒಂದು ಕ್ಲೌಡ್ ಕಿಚನ್ ಅಂತ ಮಾಡಿ ಓನ್ಲಿ ಬಿರಿಯಾನಿ ಮಾತ್ರ ಮಾಡ್ಬೇಕು ನಾನು.
ಹ್ಞೂ
ಏನೇನೋ ಪ್ಲ್ಯಾನಿಂಗ್ ಬರ್ತವೆ ತಲೆಯಲ್ಲಿ, ಬಟ್ ಮಾಡೋಕ್ಕೆ ಟೈಮ್ ಇಲ್ಲ ಫ್ರೆಂಡ್ಸ್.
ಬಿರಿಯಾನಿ, ಕಬಾಬ್,
ಹ್ಞೂ
ಚಿಕನ್ ಗ್ರೇವಿ, ಚಪಾತಿ ಇಷ್ಟೇ.
ಚಪಾತಿ ಗಿಪಾತಿ ಎಲ್ಲ ಸೀನೇ ಇಲ್ಲ, ಬರೀ ಬಿರಿಯಾನಿ ಕಬಾಬ್ ಅಷ್ಟೇ.
ಒತ್ ಒತ್ತಕ್ಕಾಗಲ್ಲ ಚಪಾತಿ ನನಗೆ, ಒತ್ತಿ ಬೇಯಿಸಿ ಮಾಡಬೇಕಲ್ಲ.
ಹ್ಞೂ ಅದೆಲ್ಲ ಸೀನೇ ಇಲ್ಲ. ಏನೋ ಆಸೆ ಇದೆ, ಬಟ್ ಯಾವುದು ಈಗ ಸದ್ಯಕ್ಕೆ ಮಾಡೋಕ್ಕಾಗಲ್ಲ.
ಹ್ಞೂ
ಹೆಂಗೈತಮ್ಮ
ಸೂಪರ್.
ಕಲರ್ ಅಷ್ಟೇ ಸೂಪರ್ ಆಗಿದೆ. ನಿಮ್ಮ ಅಲ್ಲಿನೇ ಕೇಳಿಲ್ಲ ಹೆಂಗಿದೆ ಅಂತ ನಾನು.
ಅಂದರೆ ಏನಪ್ಪ ಅಂದರೆ ಮಸಾಲೆ ಜಾಸ್ತಿ ಇಲ್ಲ, ಎಣ್ಣೆ ಇಲ್ಲ, ಚೆನ್ನಾಗದೆ. ಟೇಸ್ಟ್ ಎಲ್ಲ ಕರೆಕ್ಟಾಗದೆ, ಚೆನ್ನಾಗದೆ.
ಅದಕ್ಕೆ ನಾನು ಅಡುಗೆ ಮಾಡಬೇಕು, ನಾನು ಯಾರ ಜೊತೆನೂ ಮಾತಾಡಬಾರ್ದು.
ಅದಕ್ಕೆ ನಾನು ಬರಲೇ ಇಲ್ಲ ಕಣವ ಹತ್ರಕ್ಕೆ. ನನ್ನ ಪಾಡಿಗೆ ನಾನು ದೂರನೇ ಇದ್ಬಿಟ್ಟೆ.
ನಾನು ಯಾರ ಜೊತೆನೂ ಮಾತಾಡಿಲ್ಲ ಅಂದರೆ ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀನಿ.
ಹ್ಞೂ
ಮಾತಾಡ್ಕೊಂಡು ಮಾಡ್ತೀನಿ ಅಂದರೆ ಡಬ್ಬ ಥರ ಮಾಡಿರ್ತೀನಿ. ಮಸಾಲೆ ಎಲ್ಲ ಖಾರ ಎಲ್ಲ ಕರೆಕ್ಟಾಗಿಲ್ವಮ್ಮ?
ಈಗ ಎಲ್ಲ ಮಾತಿನ ಕಡೆ ಹೊಂಟೋಯ್ತದಲ್ಲ, ಅವಾಗ ನಾನು ಏನು ಹಾಕ್ತೆ ಏನು ಬಿಟ್ಟೆ ಅನ್ನೋದು ಜ್ಞಾಪಕ ಇರಲ್ವಲ್ಲ, ಅವಾಗ ಟೇಸ್ಟೇ ಹೊಂಟೋಯ್ತದೆ.
ಹ್ಞೂ ಇವಾಗ ಚೆನ್ನಾಗೈತಾನೆ?
ಹ್ಞೂ ಇವಾಗ ಸೂಪರ್ ಆಗದೆ. ಎಣ್ಣೆ ಇಲ್ಲ, ಏನಿಲ್ಲ, ಮಸಾಲೆ ಇಲ್ಲ, ಚೆನ್ನಾಗದೆ.
ಮಳಿಗೆ ಮಾಡ್ಬಿಟ್ಟು ಕಳ್ತೀನಿ.
ಹ್ಞೂ
ನಾವೇ ತಂದ್ಕೊಟ್ಟು ಹಿಂಗೆ ಬಂದು ಹಂಗೆ ಹೊಟ್ಟೋಗ್ಬಿಟ್ನಂತ.
ಯಾರು?
ತಂದ್ಕೊಟ್ರಿ ಹುಡುಗ. ತಿಂತಾ ಇದ್ದೀರಾ? ಹೆಂಗ್ ಮಾಡಿದೀನಿ ಬಿರಿಯಾನಿ? ಸೂಪರ್ ಆಯ್ತಾ? ನಾಟಿ ಸ್ಟೈಲ್ ಬಿರಿಯಾನಿ, ಅದಕ್ಕೆ ಕೇಳೋಣ ಅಂತ ಮಾಡಿದೆ. ಹ್ಞೂ ಸರಿ ಆಯ್ತು. ಒಳ್ಳೆ ಹಿಂಗೂ ಸಾಕ್ಬೋದು ಅಂತ ಯಾರಿಗೂ ಗೊತ್ತಿರಲ್ಲ ಅನ್ಸುತ್ತೆ.
ನೋಡು ನೋಡು ನೋಡು, ಬಾ ಬಾ ಇಲ್ಲಿ, ಬಾ ಬಾ ಬಾ, ಹ್ಞೂ ಬಾ, ಹ್ಞೂ ಬರವ, ಹ್ಞೂ ಬರವ, ಕತ್ತಿ ಬರ್ತಾಳೆ, ಬಾ ಬಾ ಬಾರಪ್ಪ, ಬಾ ಬಾ.
ಅಯ್ಯೋ ಅಯ್ಯೋ ಅಯ್ಯೋ,
ಹಾಂ ನೋಡಿ ಇಲ್ಲಿ ಇದು ಬಂದ್ಬಿಡ್ತು, ಅದು ಬರಲ್ಲ ನೋಡು ನೋಡು, ಇದು ಬಂದ್ಬಿಡ್ತದೆ, ಬಾ ಅಂದಿಟ್ತೀನಿ ಬಾ. ನೋಡಿ ಇವಳು ಆರಕ್ ನೋಡೋದ, ಬಾ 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 ಇಲ್ಲಿ, ಇದು ಆರಬೇಕು, ಹ್ಞೂ ಬಾ.
ಕೋಳಿ ಪಿಳ್ಳೆನ ಈ ಲೆವೆಲ್ಗೂ ಸಾಕೊಂಡು ನಮ್ಮಮ್ಮ.
ನೋಡು ನೋಡು, ಹ್ಞೂ ನೋಡು, ಹ್ಞೂ
ಹ್ಞೂ ಹೇಳಿದ್ದು ಹಿಂಗೂ ಸಾಕ್ಬೋದು ಕೋಳಿ ಪಿಳ್ಳೆಗಳನ್ನ.
ನೋಡು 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 ನೋಡು, ಹ್ಞೂ
ಹ್ಞೂ ಇಲ್ಲಿ ಅದು ಬೇರೆ, ಇಲ್ಲಿ ಗೂಡು ಕಟ್ಕೊಂಡು ಅದಕ್ಕೆ ಊಟ ತರಲಿಲ್ಲ.
ಓ ನೋಡು ನೋಡು, ಅಲ್ಲದೆ ಹಾ ಸಿಕ್ಕಿದ್ರೆ ಸಾಕು.
ಎಲ್ಲ ಹೊಸ್ದಾಗಿ ಮಾಡಿಸಿದಾರೆ ನಮ್ಮಮ್ಮ ಇವೆಲ್ಲ ಕಬ್ಬಣದ ಎಲ್ಲ ಸ್ಟ್ಯಾಂಡ್ ಥರ ಮಾಡಿಸಿ. ಎಲ್ಲೂ ಕೆಳಗಡೆ ಆರಲ್ವೇನಮ್ಮ? ಸೌಂಡು ಫುಲ್ಲು. ಹ್ಞೂ ಬದನೆಕಾಯಿಗಳು ಇಲ್ಲಿ ಇಲ್ಲಿ ಎಲ್ಲ ಇದಾವೆ.
ಬದನೆಕಾಯಿ
ನಿಂಬೆ ನಿಂಬೆ ಹಣ್ಣು ಎಲ್ಲ ಇದೆ.
ಇನ್ನ ಪಾಟ್ಗಳು ತಂದು ಗಿಡ ನೆಡ್ಬೇಕು ಹೇಳುವ. ನೀನು ನಿಂತೆ ವರ್ಷಕ್ಕೆ ನೋಡು, ಫುಲ್ಲು ಚೆನ್ನಾಗಿರ್ತದೆ ಪಾಟ್, ಫುಲ್ ಹಾಕ್ತೀನಲ್ಲ ನೋಡು.
ಹ್ಞೂ
ಅದು ಸಾಂಬಾರ್ ಸೌತೆಕಾಯಿ ಏನತ್ತ ಇಲ್ಲ ನೋಡಿ, ಎಷ್ಟಪ್ಪ ಬಿಟ್ಟದು ಇಲ್ಲಿ.
ಹೌದು,
ಸಾಂಬಾರ್ ಸೌತೆಕಾಯಿ ತಾನೇ ಇದು, ನೋಡಿ.
ಸೌತೆಕಾಯಿ ಸೋರೆಕಾಯಮ್ಮ, ಸೋರೆಕಾಯಿ ಕಣಮ್ಮ, ಸೋರೆಕಾಯಿ ಥರ ಆಯ್ತದು, ಉಂಡೆ ಸೋರೆಕಾಯಿ ಅದು.
ಏ ನೋಡಿಲ್ಲಿ ಎಷ್ಟಪ್ಪ ಬಿಟ್ಟದು, ಯಾವುದು ಎಷ್ಟಪ್ಪ ಬಿಟ್ಟದು ನೋಡಿ, ಸಖತ್ ದಪ್ಪ ಬಿಟ್ಟದು ಸರಿ. ಈಗ ಅಷ್ಟಪ್ಪ ಅಷ್ಟಪ್ಪ ಬಿಟ್ಟದು ನೋಡಿ.
ಸೋರೆಕಾಯಿ ಸೋರೆಕಾಯಿ ಅವು
ಇಲ್ಲಿ ಅದು ಕರ್ಬೂರ್ದು ಅಂದ್ಬಿಟ್ಟದು
ಎಲ್ಲ ಎಲ್ಲೇ ಬೆಳ್ಕೊಂಡು ತಿನ್ಕಮ್ಮ.
ಹೊಟ್ಟೆಲಿ ಒಂದೊಂದು ಬಿಡ್ತಾರೆ, ಏನೇನೋ ಹೂವು ಬಿಟ್ಟಾರೆ.
ಹ್ಞೂ ಇವು ಪಾಟ್ಗಳು ಅಭ್ಯಾಸ ಆಗ್ಬಿಟ್ಟಿದ್ದಾವೆ ಇವು ಕೋಳಿಗಳು.
ಹ್ಞೂ ಅಯ್ಯೋ, ಪಾಠಕ್ಕೆ ಸೇರ್ಕೋತಾವೆ ಹೋಗಿ ಹೋಗಿ, ಪಾಠ ಅಭ್ಯಾಸ ಆಗ್ಬಿಟ್ಟು.
ಹ್ಞೂ ಓಕೆ, ಕುಕ್ಕಕ್ಕೆ.
ಹಂಗೆ ನೋಡಿ, ಎರಡು ಕಡ್ಡಿ ಕಡ್ಕೊಬಂದು ನೆಟ್ಟಿದ್ದೀನಿ ಚಿಗುರು.
ಹ್ಞೂ ನೀರು ಕುಡಿತಾವೆ ಈ ಪಾಟಲ್ಲಿ ಬಂದಿದ್ರಲ್ಲಿ ನೀರು ಸೇರ್ಕೊಂಡೈತೆ, ನೀರೇ ಹೋಯ್ತಾ ಇಲ್ಲ, ಅದು ಫುಲ್ ನೀರು ತುಂಬ್ಕೊಂಬಿಟ್ಟೈತೆ.
ಓ ಹಂಗಾರೆ ಗಿಡ ಹೋಯ್ತದೆ. ನೀರು ತುಂಬ್ಕೊಂಡಿತ್ತು ಅವಾಗ ಒಂದ್ಸಾರಿ ಚೇಂಜ್ ಮಾಡಿದ್ದೆ, ತಿರ್ಗಾ ನೀರು ತುಂಬ್ಕೊಂಡದಲ್ಲ ಕಿತ್
ಹ್ಞೂ ಇದು ಬಸಳೆ ಗಿಡ ಇದು. ಹ್ಞೂ ಇಲ್ಲೂ ಒಂದು ಬಸಳೆ ಸೊಪ್ಪು,
ಕಿತ್ತಿ ಹಾಕಿದ್ದೀನಿ, ತಿರ್ಗಾ ನೀರು ತುಂಬ್ಕೋತದಲ್ಲ ಅದು. ಪಾಟು ಮಣ್ಣು ಚೇಂಜ್ ಮಾಡಿ ಹಾಕಿದ್ರು.
ಪುದೀನ ಗಿಡ. ಸೇ
ಹ್ಞೂ
ನಮ್ಮ ಅಮ್ಮನ ಜೊತೆ ಔಟ್ ಸೈಡ್
ಹಿಂಗೆ ಇಟ್ಕೋತೀವಿ ವಸಿ ಮ್ಯಾಕತ್ತ ಎತ್ತ ಹತ್ತೀನಿ.
ಏಕೆ?
ಅಲ್ಲಿ ಸರಿಯಾಗಿ ಮುಚ್ಚವ್ರ ಹೆಂಗೆ ಅದು ಸೀಟು ಎಲೆ ಗಿಲೆ ಅವ ಹೆಂಗೆ ನೋಡ್ಬಿಡ್ತೀನಿ.
ನಮ್ಮಮ್ಮಂಗೆ ಮಾಡೋ ಕೆಲಸ ಇಲ್ಲ ನೋಡಿ. ನಮ್ಮಮ್ಮಂಗೆ ಹೆಂಗೆ ಹೇಳೋದು ಅಲ್ವಾ, ಅದಕ್ಕೆ ಕರಗಿರೋದೆಲ್ಲ ತಿನ್ನೋದು ಪಾಪ.
ಹತ್ತನಿ. ಹಾಂ, ಅದು ತಿನ್ನಲ್ಲ.
ಆದರೆ ನಾನು ಯಾಕೆ ತಿನ್ನಲಿ ಅಂತ.
ಬಾ ಬಾ. ಹ್ಞೂ, ಬರೋದು ಇಲ್ಲ, ಇಟ್ಟು ತಿನ್ನಲ್ಲ ಅದು ಗೊತ್ತೇ, ಭಾರಿ ಅದೇ ಅದು.
ಅನ್ನ ಅನ್ನಕ್ಕೆ ಮಾತ್ರ ಬರುತ್ತದು.
ಹಾಂ
ಇದು ನಾನು ಕಪ್ಪಗಿದ್ದೀನಲ್ಲ, ಅದಕ್ಕೆ ನಾನು ಮುದ್ದೆನೇ ತಿಂತೀನಿ.
ನೋಡು, ಒಂಚೂರು ಇಟ್ಟು ತಿಂತದಿದು. ಬಾ ಬಾ ಅಂದೇಟ್ಕೆ ಬರ್ತದೆ.
ಹ್ಞೂ,
ಅದು ಬರಲ್ಲ ಅದು.
ಅದು ಕಳ್ಳ ಅದು.
ಹ್ಞೂ, ಸಖತ್ತು ಇದು.
ಅಲ್ಲಿ ಎಣ್ಣೆ ಯಾವುದು ಗಂಡು ಯಾವುದು ಅಂತಲೇ ಗೊತ್ತಿಲ್ಲ.
ತಗೋಪ್ಪ, ತಗೋ ತಗೋ.
ಟೈಮ್ ಪಾಸ್ ನಮ್ಮಮ್ಮನ ಹೆಂಗೆ ಅಂದರೆ ಹಿಂಗೆ. ಸಂಜೆ ಆಯಿತು ಅಂದರೆ ಕೋಳಿಗಳ ಜೊತೆ, ಬೆಳಗ್ಗೆ ಸಂಜೆ ಎರಡು ಟೈಮ್.
ಹ್ಞೂ, ಹಾಂ ಹಾಂ ಹಾಂ, ನೋಡ್ದ.
ಹ್ಞೂ,
ಬಾ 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 ಬಾ.
ಅಮ್ಮನಿಗೋಸ್ಕರ ತಂದಿದ್ದೆರಡು ಪುಟ್ಟ ಕೋಳಿ ಪಿಳ್ಳೆಗಳು ಇವಾಗ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಅಮ್ಮ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತ. ಅಮ್ಮನ ಪ್ರಪಂಚನೇ ಇವಾಗ ಗಿಡ ಬಿಟ್ಟರೆ ಈ ಕೋಳಿ ಪಿಳ್ಳೆ ಅನ್ನೋ ಥರ ಆಗಿದೆ. ಈ ಕೋಳಿ ಪಿಳ್ಳೆಗಳಂತೂ ಈ ಕಾಶಿ ಗಿಡ ಅಂತ ಏನು ಬರುತ್ತೆ ನೋಡಿ, ಅದನ್ನಂತೂ ಫುಲ್ ತಿಂದು ಹಾಕ್ಬಿಟ್ಟಿದ್ದಾವೆ. ಯಾವ ಲೆವೆಲ್ಗೆ ಅಂತಂದರೆ ಎಲ್ಲೂ ಕೂಡ ಒಂದು ಕಾಶಿ ಸೊಪ್ಪಿನ ಗಿಡನೇ ಪಾಟಲ್ಲಿ ಇಲ್ಲದೇ ಇರೋ ರೀತಿ ಚೆನ್ನಾಗಿ ತಿಂದಿದ್ದಾವೆ.
ಜಾಸ್ತಿ ಅದು ನೋಡು ಪಾಪ. ನಾನು ಕರ್ಗಿದ್ದೀನಿ, ಯಾರು ನಾನು ಇಷ್ಟಪಡಲ್ಲ ಅಂತ ಇದು. ಅಲ್ಲೋವ, ಹ್ಞೂ ಕೋವ, ಹ್ಞೂ ಕೋರವ, ಹ್ಞೂ ತಗೋ. ಕೈಲಿ ಬೇರೆ ಅದೇ ಇಡೀ. ಹ್ಞೂ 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 ಪಾಪ.
ಕುಕ್ಕಲ್ವೇನಮ್ಮ ಅದು?
ಬೆಳಗ್ಗೆ ಮತ್ತು ಸಂಜೆ ಆಯಿತು ಅಂದರೆ ಅಮ್ಮ ಬಂದು ಮೇಲೆ ಇಲ್ಲಿ ಪಾಟೆಲ್ಲ ನೋಡ್ಕೊತಾರೆ. ಮೊದಲು ತುಂಬ ಗಿಡಗಳಿದ್ವು, ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ಸ್ವಲ್ಪ ಗಿಡಗಳೆಲ್ಲ ಹಾಳಾಗಿದೆ. ಅಮ್ಮ ಅದೇ ಹೇಳ್ತಾಯಿದ್ರು, ಇನ್ನೊಂದು ವರ್ಷ ಬಿಟ್ಕೊಂಡು ಬಂದು ನೋಡು, ಎಲ್ಲ ಎಷ್ಟು ನೀಟಾಗಿ ಗಿಡಗಳೆಲ್ಲ ಹಾಕಿರ್ತೀನಿ ಮಾಡಿರ್ತೀನಿ ಅಂತ. ಇರೋ ಗಿಡನೂ ಅವರಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಜೊತೆಗೆ ಇವಾಗ ಅವ್ರಿಗೆ ಎರಡು ಎಕ್ಸ್ಟ್ರಾ ಅಡಿಷ್ನಲ್ ಈ ಎರಡು ಕೋಳಿ ಪಿಳ್ಳೆ ಆಗಿರೋದ್ರಿಂದ ಬಂದು ಬೆಳಗ್ಗೆ ಮತ್ತು ಸಂಜೆ ಎರಡೂ ಟೈಮು ಒನ್ ಅವರ್ ಇಲ್ಲೇ ಕೂತಿರ್ತಾರೆ. ಕೋಳಿ ಪಿಳ್ಳೆಗಳಿಗೆಲ್ಲ ಊಟ ಮಾಡಿಸ್ಕೊಂಡು ನೆಕ್ಸ್ಟ್ ಅಲ್ಲೆಲ್ಲ ಕ್ಲೀನಿಂಗ್ ಕೆಲಸ ಆದರೆ ಎಲ್ಲ ಮಾಡ್ಕೊತಾರೆ. ಒಟ್ನಲ್ಲಿ ಹೀಗೆ ಅವ್ರ ಟೈಮ್ ಹೇಗೋ ಸಾಗ್ತಾ ಇದೆ. ಫ್ರೀ ಆದಾಗ ಒಂದೊಂದು ಸರಿ ಅಂಗಡಿ ಹತ್ರ ಎಲ್ಲ ಹೋಗ್ತಾರೆ. ಮೇಲೆಲ್ಲ ಕೋಳಿ ಪಿಳ್ಳೆದೆಲ್ಲ ಕೆಲಸ ಮುಗಿಸಿ ಇಡೀ ಮೋಲ್ಡೆಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿಬಿಟ್ಟು ಈಗ ಕೆಳಗೆ ಬಂದ್ವಿ. ಬಂದಮೇಲೆ ಇಲ್ಲೊಂದು ಸ್ವಲ್ಪ ಬ್ರೆಡ್ ಬ್ರೆಡ್ ರೋಸ್ಟ್ ಏನಾದರೂ ಮಾಡೋಣ, ಅಂದರೆ ಬ್ರೆಡ್ ಆಮ್ಲೆಟ್ ಥರ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೊಂದು ಸ್ವಲ್ಪ ಚೀಸ್ ಆ್ಯಡ್ ಮಾಡ್ಬಿಟ್ಟು ಮಾಡೋಣ ಅಂತ ಮಾಡಿದೆ. ಒಂದು ಇಲ್ಲಿ ಒಂದು ಮಿಸ್ಟೇಕ್ ಏನಾಯಿತು ಅಂದರೆ, ನಾನು ನೆನ್ಪು ಇಟ್ಕೊಂಡಿರ್ತೀನಿ ಒಂದೊಂದು ಸರಿ ಅಡುಗೆ ಮಾಡ್ಬೇಕಾದ್ರೆ ಹೀಗೆ ಮಾಡಬೇಕು, ಇದೇ ಥರ ಮಾಡಬೇಕು ಅಂತ. ಬಟ್ ಕೆಲವೊಂದು ಟೈಮಲ್ಲಿ ಮಾತಾಡಿಕೊಂಡು ಏನೋ ಮಾಡೋ ಬರ್ಸಲ್ಲಿ ಮರ್ತೋಗ್ತೀನಿ ಅಂತಾರಲ್ಲ ಹಾಗೆ. ಈ ಥರ ಬ್ರೆಡ್ ಆಮ್ಲೆಟ್ ಮಾಡ್ಕೊಂಡ್ಮೇಲೆ ನಾನು ಮಧ್ಯದಲ್ಲಿ ಚೀಸ್ ಇಟ್ಬಿಟ್ಟು ಎರಡೂ ಕಡೆಯೂ ಬ್ರೆಡ್ನ ಚೀಸ್ ಮೇಲೆ ಕ್ಲೋಸ್ ಮಾಡಬೇಕಾಗಿತ್ತು. ನಾನು ಮರ್ತ್ಬಿಟ್ಟು ಏನು ಮಾಡಿದೆ, ಅದ್ರ ಮೇಲೆ ಬ್ರೆಡ್ ಇಟ್ಬಿಟ್ಟೆ. ಆಮೇಲೆ ಅಯ್ಯೋ ಹಿಂಗೆ ಇಟ್ನಲ್ಲ ನಾನು ಅಂತ ಆಮೇಲೆ ನೆನಪಾಯಿತು. ಆ ಯಾವಾಗಲೂ ಅಷ್ಟೇ, ನೀವೇನಾದರೂ ಈ ಥರ ಚೀಸ್ ಹಾಕಿ ಬ್ರೆಡ್ ಆಮ್ಲೆಟ್ ಏನಾದರೂ ಮಾಡ್ತೀನಿ ಅಂತಂದರೆ ಆಮ್ಲೆಟ್ ಮೇಲೆ ನೀವು ಮಧ್ಯದಲ್ಲಿ ಚೀಸ್ನ ಇಟ್ಬಿಟ್ಟು ಸುತ್ತ ಫುಲ್ಲು ಅದು ಬ್ರೆಡ್ ಆಮ್ಲೆಟಿಂದ ಕ್ಲೋಸ್ ಮಾಡಿಬಿಟ್ಟು ಅದನ್ನು ಬ್ರೆಡ್ ಮಧ್ಯದಲ್ಲಿ ಇಟ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ. ಇದೊಂಥರ ಚೀಸ್ ಬ್ರೆಡ್ ಆಮ್ಲೆಟ್ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು, ಅಮ್ಮನಿಗೂ ಇಷ್ಟ ಆಯಿತು. ಇವತ್ತು ಏನಂದರೆ ಅಮ್ಮ ನಾನು ಇಬ್ಬರೇ ಇರೋದ್ರಿಂದ ನಮ್ಗೆ ಇನ್ನೇನು ಕೂಡ ಹೊರಗಡೆ ಎಲ್ಲ ಹೋಗಬೇಕು ಓಡಾಡಬೇಕು ಅನ್ನೋದು ಏನೂ ಇರಲಿಲ್ಲ. ಜಸ್ಟ್ ಮನೇಲೇ ಆರಾಮ್ಸಾಗಿ ಏನಾಗುತ್ತೋ ಅದನ್ನು ಮಾಡಿಕೊಂಡು ತಿಂದ್ಕೊಂಡು ಇರೋಣ ಅನ್ನೋ ಥರ ಅನಿಸಿತ್ತು.
ಸೂಪರ್ ಆಗದ. ಏನ ಹಿಂಗೆ ತಿಂದುಬಿಟ್ರೆ ಮನುಷ್ಯ ಸಾಕು. ಆರು ಕೆ ಜಿ ಇರೋ ನಾ ಮೂರು ಕೆ ಜಿಗೆ ಬರ್ತಾನೆ.
ಅಪರೂಪಕ್ಕೆ ತಿನ್ನೋದು ಹಿಂಗೆ, ಅಪರೂಪಕ್ಕೆ ತಿನ್ನೋದು ತಿನ್ ಯಾವಾಗಲೂ ತಿನ್ನಲ್ಲ. ನಮ್ಮ ಅಮ್ಮಂಗೆ ಒಂದು ಸ್ವಲ್ಪ ಚೀಸ್ ಜಾಸ್ತಿ ಹಾಕ್ತೀನಿ, ಯಾಕಂದ್ರೆ ನಮ್ಮಮ್ಮ ಇವೆಲ್ಲ ತಿನ್ನಲ್ಲ ಅಂತ. ನಾವಾದರೆ ತಿಂತಾ ಇರ್ತೀವಿ.
ಅಮ್ಮ ಚೆನ್ನಾಗಿದೆ ಅಂತಲೇ ಹೇಳೋದು. ನಾನು ಏನು ಮಾಡಿದ್ರು ಅಮ್ಮ ಯಾವತ್ತೂ ಚೆನ್ನಾಗಿಲ್ಲ ಅಂತ ಹೇಳೋದೇ ಇಲ್ಲ. ಸ್ವಲ್ಪ ಉಪ್ಪು ಖಾರ ಹೆಚ್ಚು ಕಡಿಮೆ ಆಗಿದೆ ಮಗ, ಚೆನ್ನಾಗೈತೆ ಆದ್ರೂ ಅಂತ ಹೇಳ್ತಾರೆ. ಯಾಕಂದರೆ ಅಮ್ಮ ಹೊರಗಡೆ ಫುಡ್ ಏನೂ ತಿನ್ನೋದೇ ಇಲ್ವಲ್ಲ, ನಾವೇನು ಮನೇಲಿ ಮಾಡ್ಕೊಡ್ತೀವಿ ಅದೇ ಅಮ್ಮನಿಗೆ ಸ್ಪೆಷಲ್ ಅಡುಗೆ ಊಟ ಅನ್ನೋ ಥರ. ಹಂಗಾಗಿ ಅವ್ರು ಯಾವತ್ತೂ ಏನು ಹೊರಗಡೆ ಟೇಸ್ಟ್ ಮಾಡದೇ ಇರೋ ಕಾರಣಕ್ಕೆ ನಾವು ಏನು ಮಾಡಿದ್ರು ಚೆನ್ನಾಗಿದೆ ಅಂತಲೇ ಹೇಳ್ತಾ ಇರ್ತಾರೆ. ಒಂಥರ ಖುಷಿ ಆಗುತ್ತೆ, ಯಾಕಂದರೆ ನಮ್ಮಮ್ಮ ಏನು ಮಾಡಿದ್ರು ಚೆನ್ನಾಗಿಲ್ಲ ಅಂತ ಹೇಳಲ್ವಲ್ಲ, ಎಲ್ಲನೂ ಚೆನ್ನಾಗಿದೆ ಅಂತ ತಿಂತಾರಲ್ಲ. ಒಂಥರ ನನಗೆ ನಮ್ಮಮ್ಮನೇ ಒಂದು ಮುದ್ದು ಮಗು ಥರ ನನಗೆ ಫೀಲ್ ಆಗ್ತಾ ಇರ್ತಾರೆ ಒಂದೊಂದು ಸರಿ ಅವ್ರು ಮಾತಾಡೋ ರೀತಿ. ಈಗ ಇಲ್ಲಿ ರಾತ್ರಿ ಅಡುಗೆಗೆ ಚಿಕನ್ದು ಕರಿ ಏನಾದರೂ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತೇಳಿ ಮಾಡ್ತಾ ಇರೋವಂಥದ್ದು, ಚಿಕನ್ ಗ್ರೇವಿ ಥರ ಸ್ವಲ್ಪ.
ಅಡುಗೆ ಎಲ್ಲ ಆಗ್ತಾ ಇದೆ. ಇವತ್ತು ನೈಟ್ ಊಟಕ್ಕೆ ಚಿಕನ್ ಸ್ವಲ್ಪ ಗ್ರೇವಿ ಮಾಡಿಕೊಂಡು ಚಪಾತಿ ಮಾಡ್ಕೊತಾ ಇದ್ದೀವಿ. ಇನ್ನೇನಿಲ್ಲ, ಆಯಿತು. ಸ್ಯಾಂಡ್ವಿಚ್ ತಿಂದ್ವಿ. ಸ್ಯಾಂಡ್ವಿಚ್ ಅಲ್ಲ, sorry, bread egg bread bread toast ಅಂತಲೇ ಹೇಳ್ಕೊಬೋದು. ಎಗ್ ಬ್ರೆಡ್ ಟೋಸ್ಟ್ ಚೆನ್ನಾಗಿತ್ತು, ತಿಂದ್ವಿ, ಹೊಟ್ಟೆ ತುಂಬೈತದೆ, ಏನು ಬೇಡ ಅನಿಸ್ತದೆ. ಆದರೂ ಮನೆಯವ್ರು ಊಟಕ್ಕೆ ಬರ್ತಾರಲ್ಲ, ಅವ್ರಿಗಾದ್ರೂ ಮಾಡಬೇಕಲ್ಲ ಅಂತ ಹೇಳಿ ಇವಾಗ ಮಾಡ್ತಾ ಇರೋದು. ಅಮ್ಮ ಇಲ್ಲಿ ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನು ಈ ಕಡೆ ಚಿಕನ್ ಬೇಯೋದಕ್ಕೆ ಇಟ್ಟಿದ್ದೀನಿ, ಆ ಕಡೆ ಏನು ಅದು ರುಬ್ಬೋದಕ್ಕೆ ಮಸಾಲೆ ತಣ್ಣಗಾಗೋದಕ್ಕೆ ಸ್ವಲ್ಪ ಹುರಿದಿಟ್ಟಿರೋದು ತಣ್ಣಗಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಅದಾಗಬೇಕು. ಅದಾಗೋದ್ರ ಮಧ್ಯದಲ್ಲಿ ನಮ್ಮಮ್ಮನ ಒಂದು ಕಾಯಿನ್ಸ್ ಕಲೆಕ್ಷನ್ಸ್ ತೋರ್ಸೋಣ ಅಂದ್ಬಿಟ್ಟು ಮಾಡಿದೆ. ಇದೆಲ್ಲ ಅಮ್ಮ ದೇವ್ರ ಮನೇಲಿ ಇಟ್ಟಿದ್ರು. ನಾನಮ್ಮ ಏನಕ್ಕಮ್ಮ ಎಲ್ಲ ತೆಗ್ದೆ ತಿಳಮ್ಮ ಬೀರುಲಿ ಬೇಕಾಯ್ತದೆ ನಿನ್ನ ಮೊಮ್ಮಕ್ಳಿಗೆ, ಸುಮ್ಮನೆ ಯಾಕೆ ದೇವ್ರ ಮನೇಲೆಲ್ಲ ಕಾಯಿನ್ಸ್ಗಳು. ನಮ್ಮಮ್ಮ ಹಿಂಗೆ ಅಂದರೆ ರೋಡಲ್ಲೆಲ್ಲಾದ್ರೂ ಹೋಗ್ಬೇಕಾದ್ರೆ ಒಂದು ಕಾಯಿನ್ ಸಿಗೋವಂಥದ್ದು, ಮತ್ತು ಹಳೆ ಕಾಲದ ಕಾಯಿನ್ಸ್ಗಳು, ಹತ್ತು ಪೈಸಾ, ಇದೆಲ್ಲ ಈಗಲೂ ನಿಮ್ಮ ಹತ್ರ ಎಲ್ಲ ಇದೆಯಾ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ,
ಹತ್ತು ಪೈಸೆ, ಇಪ್ಪತ್ತು ಪೈಸಾ, ಐದು ಪೈಸಾ, ಒಂದು ಪೈಸಾ ಎಲ್ಲ.
ಹಾಂ, ಹತ್ತು ಪೈಸಾ ಇದು, ಇಪ್ಪತ್ತು ಪೈಸದ್ದು, ಇದೆಲ್ಲ ಹಳೇದಿರಲಿ ಅಂತೇಳಿ ಇಟ್ಟಿದ್ರು.
ಐದು ಪೈಸಾ.
ಇದು ಐದು ಪೈಸಾ ಕಾಯಿನ್, ಆಗಿನ ಕಾಲದ್ದು ಕಾಯಿನ್ಸ್.
ಸ್ಟಾರ್ಟಿಂಗು ಐದು ಪೈಸಾ, ಒಂದು ಪೈಸಾ ನೋಡಿ.
ಇದು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿದು ಕಾಯಿನ್ ಇದು. ಎಂಬತ್ತೆಂಟು, ಎಂಬತ್ತೇಳು, ಎಂಬತ್ತೊಂಬತ್ತು, ಎಲ್ಲ ಆ ಇಸ್ವಿದು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿ ಇವೆಲ್ಲ. ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು ಆಗಿನ ಒಂದು ಕಾಯಿನ್ಸ್ಗಳನ್ನ ನಮ್ಮಮ್ಮ ಅಷ್ಟು ವರ್ಷದಿಂದನೂ ಹಾಳು ಮಾಡ್ದಂಗೆ ಹೀಗೆ ಎಲ್ಲನೂ ಜೋಡಿಸ್ಕೊಂಡು ಇಟ್ಕೊಂಡ್ಬಂದಿದ್ದಾರೆ. ಅದಕ್ಕೆ ಇವಾಗ ನಾನು ಇದರಲ್ಲಿ ಯಾವ್ದು ಬೇಕು ಬೇಡ ಎಲ್ಲ ಇಟ್ಕೊಳ್ಳೋಣ. ಒಂದಂತೂ ಎಲ್ಲ ಅಳಿಸೇ ಹೋಗ್ಬಿಟ್ಟಿದೆ. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿದಿದು ಈ ಕಾಯಿನ್ಸ್. ಇದರಲ್ಲಿ ಏನೂ ಇಲ್ಲ ಫ್ರೆಂಡ್ಸ್, ಇದರಲ್ಲಿ ಏನೂ ಕಾಣಿಸ್ತಾನೇ ಇಲ್ಲ.
ಎಲ್ಲ
ಇಲ್ಲಿ ನೋಡಿ, ಲೈಟಾಗಿ ನೋಡಬೇಕು. ಹಿಂದೆ ಅಂತೂ ಹತ್ತು ಪೈಸಾ ಅಂತಾನೂ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್ ಇದು.
ಹತ್ತು ಪೈಸಾ ಹತ್ತು ಪೈಸಾ ಸಿಲ್ವರ್
ಅವಾಗ ಅಲ್ಲ, ಅದನ್ನೇ ಹೇಳ್ತಿರೋದು. ಹಿಂಗಂದ್ರು ಕಾಯಿನ್ಸ್ದು ಏನೂ ಕಾಣಿಸ್ತಾ ಇಲ್ಲ. ಅಷ್ಟ್ರದ್ದು ಇಟ್ಕೊಂಡವ್ರು ನಮ್ಮಮ್ಮ ಅಂದರೆ ಗ್ರೇಟ್. ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿದು ಐದು ರೂಪಾಯಿ ಕಾಯಿನೂ ಇದೆ.
ಇನ್ನೂ ಹಂಗೆ.
ಅವಾಗ ಒಂದು ಸ್ವಲ್ಪ ಇದು ಕಾಯಿನ್ಸ್ ಒಂಚೂರು ಗಟ್ಟಿಗಿದೆ. ಇದು ಇದೊಂಥರ ಈಗಿನ ಒಂದು ರೂಪಾಯಿ ಕಾಯಿನ್ಸ್ ಥರ.
ಹ್ಞೂ, ಎಲ್ಲ
ಅದು ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿದು ಐದು ಪೈಸದು.
ಇದಾ?
ಹ್ಞೂ,
ಹೌದಾ?
ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿದು ಇದು ಕಾಯಿನ್.
ಇದು ಒಂದು ಪೈಸಾ ನೋಡು, ತಾಮ್ರದ್ದು. ಎಷ್ಟನೇ ಇಸ್ವಿ?
ಒಂದು ಪೈಸನೂ ಇಟ್ಟಿದ್ದಾರೆ ನೋಡಿ ನಮ್ಮ ಇಂಡಿಯಾದು. ಒಂದು ಪೈಸಾ, ಒನ್
ಅವಾಗ ಹಂಗೇನೆ ಎಷ್ಟು ಅಂದ್ರೆ ಒಂದು ಪೈಸಾ, ಎರಡು ಪೈಸಾ, ಪೈಸದ ಲೆಕ್ಕ.
ನಯಾ ಪೈಸಾ,
ಹ್ಞೂ, ನಾವಪ್ಪ ನಯಾ ಪೈಸಾ.
ಒಂದ್ ಪೈಸಾ ಫ್ರೆಂಡ್ಸ್. ಇದು ಹತ್ರದಲ್ಲಿ ತೋರಿಸ್ಬೇಕು. ಇವೆಲ್ಲ ತುಂಬ ಇಂಪಾರ್ಟೆಂಟ್ ಇದೆಲ್ಲ, ಯಾಕಂದ್ರೆ ನೆಕ್ಸ್ಟ್ ನಮ್ಮ ಲೈಫಲ್ಲಿ ಈ ಥರದ ಕಾಯಿನ್ಸ್ಗಳನ್ನ ಹುಡ್ಕೊಳಕ್ಕಾಗೋದಿಲ್ಲ. ನೋಡಿ ನಮ್ಮ ಇಂಡಿಯಾದಿದು
ಅವಾಗ ಪೈಸಾ.
ನಯಾ ಪೈಸಾ ಅಂತ ಹಿಂಗ್ ಹಿಂದಿಯಲ್ಲಿ ಬರೆದಿದೆ. ಒಂದ್ ಪೈಸಾ ಇದು ಅವಾಗ. ಇಲ್ಲಿ ನೋಡಿ, ಒಂದ್ ಪೈಸಾ ಕಾಯಿನ್. ಒಂದ್ ಪೈಸಾನು ಇಟ್ಟವ್ರೆ. ಒಂದ್ ಪೈಸಾ, ಎರಡು ಪೈಸಾ
ಇಪ್ಪತ್ತೈದು ಪೈಸಾ ನೋಡಿಲ್ಲಿ.
ಎಲ್ಲಾನು. ಇಪ್ಪತ್ತು ಪೈಸಾ, ಐದು ಪೈಸಾ, ಇಪ್ಪತ್ತೈದು ಪೈಸಾ.
ಅದು ಇಪ್ಪತ್ತೈದು ಪೈಸಾ.
ಅಮ್ಮ ಏನಾದರೂ ಇಟ್ಟಿರೋ ಕಾಯಿನ್ಸ್ ಎಲ್ಲ ನಾನು ತೋರಿಸ್ತಾ ಹೋಗ್ತೀನಿ ಅಂದರೆ ಒಂದು ವ್ಲಾಗ್ ಪೂರ್ತಿ ಬರೀ ಕಾಯಿನ್ಸೇ ನಾನು ತೋರಿಸ್ಬೋದು ಫ್ರೆಂಡ್ಸ್. ಅಷ್ಟು ಕಾಯಿನ್ಸ್ ಕಲೆಕ್ಷನ್ ಮಾಡಿಟ್ಟಿದ್ದಾರೆ. ನನಗೆ ಗೊತ್ತಿಲ್ಲ ನಮ್ಮಮ್ಮ ಇಷ್ಟೆಲ್ಲ ಕಾಯಿನ್ಸ್ನ ಕಲೆಕ್ಟ್ ಮಾಡಿಟ್ಟಿದ್ದಾರಾ ಅಂತ. ನೀವು ಅನ್ಕೋಬೋದು ಈ ಕಾಯಿನ್ಸ್ ಎಲ್ಲ ಅಮ್ಮಂಗೆ ಹೇಗೆ ಸಿಕ್ತು ಅಂತ. ಮೊದಲು ನಮಗೆ ಅಲ್ಲಿ ನಾವು ಫಸ್ಟು ಸ್ಟಾರ್ಟಿಂಗ್ ಅಂಗಡಿ ಓಪನ್ ಮಾಡಿದ್ದೆ ಕುಮಾರಸ್ವಾಮಿ ಲೇಔಟು ಬೆಂಗಳೂರು ಬನ್ ಹತ್ರ ಇರೋ ಶಾಪ್, ಅದೇ ನಮ್ಮದು ಫಸ್ಟ್ ಅಂಗಡಿ. ಅಲ್ಲಿ ಅವಾಗ ದಯಾನಂದ ಸಾಗರ್ ಕಾಲೇಜೆಲ್ಲ ಏನಿದೆ ಅವಾಗೆಲ್ಲ ತುಂಬ ಫಾರಿನರ್ಸ್ ಅವ್ರು ಬರೋರು. ಆವಾಗ ಅವ್ರಿಗೆ ಏನಂತಂದರೆ ಏನಾದರೂ ಹಾಂ ಹಾಂ ನಮ್ಮ ಅಂಗಡೀಲಿ ಏನಾದ್ರು ಪರ್ಚೇಸ್ ಮಾಡಿದ್ರೆ ಅವ್ರಿಗೆ ಚೇಂಜಸ್ ಚೇಂಜ್ ಕೊಡಿ ಅಂತಂದರೆ ಅವರು ಅವರ ಒಂದು ಏನು ಕರೆನ್ಸಿ ಅಲ್ಲಿನ ಒಂದು ಕಾಯಿನ್ಸ್ ಏನು ಇಟ್ಕೊತಿದ್ರು ಅದನ್ನೇ ಕೊಡ್ತಾಯಿದ್ರು. ಇದಿಷ್ಟು ರುಪೀಸ್ಗೆ ಬೆಲೆ ಬಾಳುತ್ತೆ, ನೀವು ಇಟ್ಕೊಳ್ಳಿ, ನಮ್ಗೆ ಇದು ಕೊಡಿ ಅದು ಕೊಡಿ. ನಮ್ಮ ಅಮ್ಮಂಗೆ ಏನಂದರೆ ಪಾಪ ಅವ್ರು ಕೇಳ್ತಾರಲ್ವಾ, ಕೊಟ್ಬಿಡೋಣ ಬಿಡು ಪರವಾಗಿಲ್ಲ, ಏನೋ ಒಂದು ಕಾಯಿನ್ ಕೊಟ್ಟವ್ರೆ ಅವ್ರ ದೇಶದಂತೆ ಇರಲಿ ಬಿಡು ಅಂತೆಲ್ಲ ಈಸ್ಕೊಂಡು ಅಂಗಡಿದೆಲ್ಲ ಕೊಡೋರು. ಬಟ್ ಇದು ಅಪ್ಪನಿಗೆ ಗೊತ್ತಿಲ್ಲ ಈ ಥರ ಎಲ್ಲ ಅಮ್ಮ ಕೊಟ್ಬಿಟ್ಟು ಕಾಯಿನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ ಅಂತ. ಅಮ್ಮನಿಗೆ ಏನಂದರೆ ಯಾವುದೇ ವಸ್ತು ಆದರೂ ಫ್ರೆಂಡ್ಸ್ ಅಷ್ಟೇ, ನಮ್ಮಮ್ಮನ ನೀವು ಒಂದು ಐದು ಪೈಸಾನೋ ಬೇಡ ಒಂದು ರೂಪಾಯಿ ಕೊಟ್ಟು ನೀವು ಹತ್ತು ವರ್ಷ ಬಿಟ್ಟು ಆ ಕಾಯಿನ್ನ ಕೇಳಿ ಅದೇ ಕಾಯಿನ್ನೇ ಕೊಡ್ತಾರಮ್ಮ. ಒಂದು ರೂಪಾಯಿ ಅಲ್ವಾ ಬಿಡು, ಬೇರೆದು ಯಾವುದಾದ್ರೂ ಇಟ್ಟರಾಯ್ತು, ಏನಾದರೂ ಬಂದಾಗ ಬ ಅದೆಲ್ಲ ಬಳಸ್ಕೊಳ್ಳೋದು ಅವೆಲ್ಲ ಸೀನೇ ಇಲ್ಲ ಅಮ್ಮನ ಹತ್ರ. ನೀವು ಯಾವ ಕಾಯಿನ್ ಕೊಟ್ಟಿರ್ತೀರ, ಯಾವುದು ನೀವು ಇಟ್ಟು ಹೋಗಿರ್ತೀರ, ಇನ್ನು ಎಷ್ಟೇ ವರ್ಷ ಬಂದರೂ ಕೂಡ ಅಮ್ಮ ಅದನ್ನು ಹಾಗೆ ಕೊಡ್ತಾರೆ. ಅಷ್ಟು ಹುಷಾರಾಗಿ ಎತ್ತಿಡೋ ಅಂಥದ್ದು. ಹಾಗಾಗಿ ನಮ್ಗೆ ಅಂಗಡಿ ಇದ್ದಿದ್ದ ಕಾರಣಕ್ಕೆ ಅಲ್ಲಿ ಸುಮಾರು ಜನ ಫಾರಿನ್ಸರು, ಇವಾಗೆಲ್ಲ ದಯಾನಂದ ಸಾಗರ್ ಕಾಲೇಜಲ್ಲಿ ಅಷ್ಟು ಫಾರಿನರ್ಸವ್ರು ಯಾರೂ ಇಲ್ಲ. ಬಟ್ ಆವಾಗ ಅಂದರೆ ಒಂದು ಹದಿನೈದು ವರ್ಷದ ಮೊದಲು ಅಂಗಡಿ ಓಪನ್ ಆಗಿದ್ದು, ಅವಾಗಂತೂ ಹೆವಿ ಫಾರಿನರ್ಸ್ ಅವರಿದ್ದರು. ಅವಾಗೆಲ್ಲ ಬಂದರೆ ಈ ಥರದ್ದೇ ಅವ್ರು ಕಾಯಿನ್ಸ್ ಕೊಡ್ತಾ ಇದ್ದಿದ್ದು. ಅದನ್ನೆಲ್ಲ ಅಮ್ಮ ಕಂಪ್ಲೀಟ್ ಹಾಗೆ ಇಟ್ಟಿದ್ದಾರೆ. ಯಾವ್ಯಾವ ದೇಶದಿದೆ ಅಂತ ಹೇಳೋಂಗಿಲ್ಲ. ಹಾಂಗ್ಕಾಂಗು, ಸಿಂಗಪೂರು, ಅಮೇರಿಕಾ, ಆಮೇಲೆ ದುಬೈ, ಎಲ್ಲ ಥರದ್ದು ಕಾಯಿನ್ಸ್ ಇದ್ದಾವೆ ಫ್ರೆಂಡ್ಸ್. ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲ ಥರದ್ದು ಕಾಯಿನ್ಸ್ಗಳು ಇಟ್ಟಿದ್ದಾರೆ.
ನೀನು ಈ ಸೈಡು
ಸ್ಯಾಂಡ್ವಿಚ್ ಎಲ್ಲ ಮಾಡ್ಕೋಬೋದು, ಗ್ರಿಲ್ ಸ್ಯಾಂಡ್ವಿಚ್ ಆ ಥರ ಎಲ್ಲ ಮಾಡ್ಕೋಬೋದು.
ಇದು ಇದು ಇದನ್ನ ದಬಾಕ್ಬಿಟ್ಟು ಹಿಂಗೆ ಮಡಿಕೊಂಡ್ರೆ ನೋಡ್ರಿ ಚಪಾತಿ,
ಚಪಾತಿಗೆ ತವವಾಗಿ ಯೂಸ್ ಮಾಡಿ ಎಲ್ಲನೂ ಮಾಡ್ಕೋಬೋದು.
ಚಪಾತಿ, ಒಬ್ಬಟ್ಟು, ರೊಟ್ಟಿ.
ಫೈನಲಿ ಕಾಯಿನ್ಸ್ ಎಲ್ಲನೂ ಕೂಡ ನೋಡಿದ್ವಿ. ಎಷ್ಟು ನೋಡಿದ್ರು ಸಾಕಾಗಲ್ಲ ಅನ್ನೋಷ್ಟು ಕಾಯಿನ್ಸ್ ಇತ್ತು. ಅದಕ್ಕೆ ಅಮ್ಮ ಹೇಳ್ತಿದ್ರು, ನಾನು ನಿಮ್ಗೆ ಯಾರಿಗೂ ಕೊಡೋದಿಲ್ಲ, ಅದೆಲ್ಲ ನನ್ನ ಮೊಮ್ಮಕ್ಕಳಿಗೆ ಅಂತ ಇಟ್ಟಿದ್ದೀನಿ, ನನ್ನ ಮೊಮ್ಮಕ್ಳಿಗೆ ಕೊಡೋದು ಅಂತ ಎತ್ತಿಟ್ಕೊಂಡ್ರು. ನಾನು ಕೇಳಿದ್ದಕ್ಕೆ ಕೊಟ್ಟಿಲ್ಲ. ಸರಿ ಅಂತ ಅಂದ್ಬಿಟ್ಟು ನಂತರ ಚಿಕನ್ ಗ್ರೇವಿ ಮಾಡಿ ಇವಾಗ ಇಲ್ಲಿ ಚಪಾತಿ ಮಾಡಿಕೊಂಡು ಊಟ ಮಾಡೋಣ ಅಂತ. ಇನ್ನೇನು ನಾನು ನಮ್ಮಮ್ಮ ಇಬ್ಬರೇ ಎಷ್ಟೋ ವರ್ಷಗಳ ನಂತರ ಅಮ್ಮ ಮಗಳು ಇಬ್ಬರೇ ಒಂದು ದಿನ ಕಳೆದಿದ್ದು ಅಂತ ಅನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಡೇ ಅಮ್ಮ ಜೊತೆ.